ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಪ್ರತಿ ರವಿವಾರ ಬೆಳಿಗ್ಗೆ ಒಂದು ವೀರಶೈವ ಲಿಂಗವಂತ ತತ್ವ ವಿಚಾರದ ಬಗ್ಗೆ ಚಿಂತನೆ ಮಾಡುವುದರಲ್ಲಿ ಭಾಗವಹಿಸಿದ ಎಲ್ಲ ಶರಣ ಬಂಧುಗಳೇ, ತಮ್ಮೆಲ್ಲರ ಶ್ರೀಪಾದಗಳಿಗೆ ಅನಂತ ಅನಂತ ಪ್ರಣಾಮಗಳು. ಇಲ್ಲಿ ಮೂಲ ಸೂತ್ರ, ವೀರಶೈವ ಲಿಂಗವಂತ ತತ್ವ ವಿಚಾರದ ಮೂಲ ಸೂತ್ರ ಏನದಂದ್ರೆ ಗುರಿ. ಗುರಿ ಬಗ್ಗೆ ಸರಿಯಾಗಿ ಗೊತ್ತಿರಬೇಕು. ನಮ್ಮಲ್ಲಿ ಒಂದು ಜೀವ, ಒಂದು ಶರೀರ. ಇವರೇನಂತಾರ, ಶರೀರಕ್ಕೆ ಅಂಗ ಅಂಗ ಅಂತಾರ. ಜೀವ ಅಂತಂದ್ರೆ ಗೊತ್ತದ ನಿಮಗೆ, ಪ್ರಮಾತ ಚೇತನ, ಸ್ಥೂಲ ಶರೀರ ಮತ್ತು ಅದರೊಳಗೊಂದು ಸೂಕ್ಷ್ಮ ಶರೀರ. ಆ ಸೂಕ್ಷ್ಮ ಶರೀರದ ಒಳಗಿರುವಂತ ಚೇತನ ಏನದಲ್ಲ, ಆ ಚೇತನಕ್ಕೆ ಜೀವ ಅಂತಾರೆ. ಅಂತಃಕರಣ ಉಪಯುತ ಚೇತನಕ್ಕೆ ಜೀವ ಅಂತಾರೆ. ಮತ್ತ ಈ ಅಂಗ, ಈ ಸ್ಥೂಲ ಶರೀರ ಏನದಪ್ಪ ಅಂದ್ರೆ ಇದು ಇಂದ್ರಿಯಗಳ ಸಮೂಹ. ಇಂದ್ರಿಯಗಳ ಸಮೂಹ, ಕರ್ಮೇಂದ್ರಿಯಗಳು, ಜ್ಞಾನ ಜ್ಞಾನೇಂದ್ರಿಯಗಳು ಮತ್ತು ಅಂತಃಕರಣಗಳು, ಇವುಗಳದ್ದು ಸಮೂಹ ಇದು ಸ್ಥೂಲ ಶರೀರ. ಇವುದ್ರದ್ದು ಏನಾಗಬೇಕು, ಗುರಿ ಏನಂತಂದ್ರೆ ಅಂಗ ಲಿಂಗವಾಗಬೇಕು. ಅಂಗ ಲಿಂಗವಾದರೆ ಏನಾಗ್ತದ, ಮುಂದ ಜೀವ ಶಿವನಾಗ್ತಾನ. ಅಂಗ ಲಿಂಗ ಆಗ್ಬೇಕಂದ್ರ ಇಂದ್ರಿಯಗಳ ಸಮೂಹ ಏನದಲ್ಲ, ಈ ಇಂದ್ರಿಯಗಳ ಸಮೂಹದಲ್ಲಿ ಏನೇನದವ? ಆರಂಭಿಕ ಸ್ಥಿತಿಯಲ್ಲಿ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಮತ್ತು ಇವೆಲ್ಲವುಗಳ ಲೀಡರ್ ಮನಸ್ಸು. ಮನಸ್ಸು ಏನ್ ಮಾಡ್ತದ, ಈ ಇಂದ್ರಿಯಗಳನ್ನೆಲ್ಲ ಬಳಸಿಕೊಂಡು ಜಗತ್ತಿನೊಳಗಿನ ವಿಷಯಗಳನ್ನು ಗ್ರಹಿಸಿ ಒಂದು ಜೀವನ ನಡೆಸ್ತಾ ಇರ್ತದೆ. ಇಲ್ಲಿ ಮನಸ್ಸಿಗೆ ಬುದ್ಧಿಗೆ ಒಳ್ಳೆ ಸಂಸ್ಕಾರ ಇತ್ತು, ಒಳ್ಳೆ ಜನರ ಮಧ್ಯೆ ಇತ್ತು, ಒಳ್ಳೆ ಸಂಸ್ಕಾರ ಹೊಂದಿತ್ತು ಅಂತಂದ್ರೆ ಆ ಇಂದ್ರಿಯಗಳು ಹೆಂಗಾಗ್ತಾವ ಅಂತಂದ್ರ ಅಂಗಗಳು ಲಿಂಗಗಳಾಗ್ಬೇಕಂದ್ರ ಕಣ್ಣು ಅದು ಒಂದು ಅಂಗ. ಆ ಕಣ್ಣು, ಕಣ್ಣಿನ ಕೆಲಸ ಏನ್ರಿ?
ನೋಡುವುದು.
ನೋಡುವುದು ನೋಡುವುದು. ಕಣ್ಣು ನೋಡೋ ಕೆಲಸ ಮಾಡ್ತದ. ಆದ್ರೆ ವಿವೇಕಯುತವಾಗಿ ಆ ನೋಡುವ ಕೆಲಸ ಮಾಡ್ಬೇಕದು. ನೋಡಬೇಕಾಗಿದ್ದನ್ನ ನೋಡಲೇಬೇಕು, ನೋಡಬಾರದ್ದನ್ನ ನೋಡಲೇಬಾರದು. ನೋಡಬಾರದ್ದನ್ನ ನೋಡಬೇಕು ಅನ್ನಂತ ತವಕ ನೋಡಬೇಕಾಗಿದ್ದನ್ನ ಅಲಕ್ಷ್ಯ ಮಾಡೋದು. ಇದಕ್ಕೇನಂತಾರ? ಅಜ್ಞಾನ, ಅವಿವೇಕ. ವಿವೇಕಯುತವಾಗಿ ಒಳ್ಳೆಯದು ಕೆಟ್ಟದು ಅಂತ ಬೇರ್ಪಡಿಸಿ ಒಳ್ಳೆಯದನ್ನೇ ನೋಡಬೇಕು, ಮತ್ತು ನೋಡಬಾರದನ್ನ ನೋಡಲೇಬಾರದು. ಇದಕ್ಕೆ ಏನಾಗ್ತದಂದ್ರೆ ಆ ರೀತಿಯಾಗಿ ನಮ್ಮ ಕಣ್ಣಿಗೆ ಒಂದು ತರಬೇತಿ ಕೊಟ್ಟೆವು ಅಂತಂದ್ರೆ ಅದೇನಾಗ್ಬಿಡ್ತದ, ಕಣ್ಣು ಶಿವಲಿಂಗ ಆಗ್ತದೆ. ಕಿವಿ ಇದ್ರ ಕೆಲಸ ಕೇಳೋದು, ಕೇಳಬಾರದನ್ನ ಕೇಳಿ ಕೇಳಬೇಕಾಗಿದ್ದನ್ನ ಅಲಕ್ಷ್ಯ ಮಾಡಿದರೆ ಅವಿವೇಕ, ಅಜ್ಞಾನ. ಕೇಳಬೇಕಾಗಿದ್ದನ್ನೇ ಕೇಳಿ ಕೇಳಬಾರದನ್ನ ಕಿವಿಗೆ ಗಾರ್ಡ್ ಹಾಕೊಂಡ್ಬಿಟ್ರೆ ಹ್ಮ್ ಕಿವಿಯಾಗ ಒಳಗೆ ಶಬ್ದಗಳು ಹೋಗೇಬಾರ್ದು, ಯಾವಾರ ಕೇಳಬಾರ್ದು ವಿಷಯ ಬಂದು ಅಂದ್ರೆ ಬಿಟ್ಬಿಡೋದಕ್ಕೆ. ಹಂಗಾಯ್ತಂದ್ರ ಕಣ್ಣಿಗೆ ಶಿವಲಿಂಗ ಅಂತ ಹೆಂಗಂತೀರಿ, ಹಂಗ ಕಿವಿಗೆ ಏನಂತಾರಂದ್ರ ಪ್ರಸಾದಲಿಂಗ ಅಂತಾರೆ. ಕಿವಿ ಕಿವಿ ಪ್ರಸಾದಲಿಂಗ, ಕಣ್ಣು ಶಿವಲಿಂಗ. ಮತ್ತೆ ಚರ್ಮದ ಸ್ಪರ್ಶಗಳು ಯಾವನ್ನ ಸ್ಪರ್ಶಿಸಬೇಕು ಅವಷ್ಟೇ ಸ್ಪರ್ಶಿಸಬೇಕು, ಸ್ಪರ್ಶಿಸಬಾರದನ್ನ ಸ್ಪರ್ಶಿಸದ ಹಾಗೆ ಇದ್ರೆ ಅದಕ್ಕೇನಂತಾರ, ಕಣ್ಣಿಗೆ ಚರಲಿಂಗ ಅಥವಾ ಜಂಗಮಲಿಂಗ ಅಂತಾರೆ. ಮೂಗಿಗೆ ಮೂಸಿಸಬೇಕಾದದ್ದು, ಆಗ್ರಾಣಿಸಬೇಕಾದ ಘ್ರಾಣಗಳನ್ನ ಆಗ್ರಹಿಸಬೇಕು, ಆಗ್ರಹಣಿಸಬಾರದ ವಾಸನೆಗಳನ್ನ ಆಗ್ರಹಣಿಸಲೇಬಾರದು. ಆ ರೀತಿ ತರಬೇತಿ ಕೊಟ್ರೆ ಆ ಮೂಗು ಏನಾಯ್ತು ಅಂದ್ರೆ ಆಚಾರಲಿಂಗ, ಆಚಾರಲಿಂಗ ಅಂತಾರೆ ಅದಕ್ಕೆ.
ಮತ್ತೆ ನಾಲಿಗೆ ರುಚಿಸಬೇಕಾಗಿದ್ದನ್ನು ರುಚಿಸಿ, ರುಚಿಸಬಾರದ್ದನ್ನು ರುಚಿಸಿದರೆ ಅದೇನಾಗ್ತದೆ? ರುಚಿಸಬಾರದ್ದನ್ನು ರುಚಿಸಲಾರ್ದಂಗಿರ್ಬೇಕು, ರುಚಿಸಬೇಕಾಗಿದ್ದನ್ನಷ್ಟೇ ರುಚಿಸ್ಬೇಕು. ಅದನ್ನ ನೀವು ಸ್ಟ್ಯಾಂಡರ್ಡ್ ಮಾಡಿಬಿಟ್ರಿ ಅಂತಂದ್ರೆ ಆ ನಾಲಿಗೆ ಏನಾಗ್ತದ? ಗುರುಲಿಂಗ ಗುರುಲಿಂಗ. ಕಣ್ಣು ಶಿವಲಿಂಗ, ನಾಲಿಗೆ ಗುರುಲಿಂಗ, ಕಿವಿ ಪ್ರಸಾದಲಿಂಗ, ಚರ್ಮ ಚರಲಿಂಗ ಅಥವಾ ಜಂಗಮಲಿಂಗ, ಮತ್ತು ಕಣ್ಣು ಕಿವಿ ಮೂಗು ಮೂಗು ಆಚಾರಲಿಂಗ. ಹಿಂಗ ಅವು ಇಂದ್ರಿಯಗಳು ಏನದಾವ ಕರ್ಮೇಂದ್ರಿಯಗಳಿಂದ ಮತ್ತೆ ಇದೇ ಐದು ಲಿಂಗಗಳು ಕರ್ಮೇಂದ್ರಿಯಗಳಿಗೆ ಹಚ್ಕೋಬೇಕು. ಅವೇ ಐದು ಲಿಂಗಗಳನ್ನ ಈ ಒಳಗಿರುವ ಅಂತಃಕರಣಗಳಿಗೆ ಹಚ್ಕೋಬೇಕು. ಹಚ್ಕೊಂಡು ಏನ್ ಮಾಡ್ಬೇಕು, ಅವಕ್ಕ ಸ್ಟ್ಯಾಂಡರ್ಡ್ ಆಗಿ ಕೈ ಕಾಲು ಬಾಯಿ ಗುದ ಗುಹ್ಯ ಅವುಗಳನ್ನ ಸಹಿತ ಸದ್ಬಳಕೆ ಹೆಂಗ್ ಮಾಡ್ಕೋಬೇಕು. ಒಳಗಿರುವ ಮನ ಬುದ್ಧಿ ಚಿತ್ತ ಅಹಂಕಾರ ಆಸಕ್ತಿಗಳನ್ನ ಹೆಂಗ್ ಸದ್ಬಳಕೆ ಮಾಡ್ಕೋಬೇಕು. ಈ ರೀತಿ ಅಂಗಗಳೆಲ್ಲ ಲಿಂಗಗಳಾಗಬೇಕು. ಅವುಗಳ ಒಡೆಯ ಹಿಂದಿರುವ ಮನಸ್ಸು, ಮನಸ್ಸಿನ ಬಯಕೆಗಳು, ಮನಸ್ಸಿನ ಸಂಕಲ್ಪ ವಿಕಲ್ಪಗಳು, ಅವು ಸಹಿತ ಎಂಥ ಸಂಕಲ್ಪ ಮಾಡಬೇಕು, ಎಂಥ ವಿಕಲ್ಪ ಮಾಡಬೇಕು, ಎಂಥ ಬಯಕೆಗಳಿರಬೇಕು. ಹಿಂಗ ಮನಸ್ಸನ್ನ ನಾವು ಸರಿಯಾದ ರೀತಿಯಲ್ಲಿ ಇಟ್ಕೊಂಡೇವಂದ್ರೆ ಆ ಮನಸ್ಸಿಗೆ ಏನಂತಾರ? ಮಹಾಲಿಂಗ ಮಹಾಲಿಂಗ ಅಂತಾರೆ. ಅದಕ್ಕೆ ಎಷ್ಟು ಲಿಂಗಗಳಾಗ್ಯಾವ ಇಲ್ಲಿ? ಆರು ಲಿಂಗಗಳದಾವ. ಷಡಂಗಗಳು ಷಡ್ಲಿಂಗಗಳು ಮಾಡ್ಕೋಬೇಕು. ಇದಕ್ಕೆ ಅಂಗ ಲಿಂಗವಾಗುವುದು, ಅಂಗ ಲಿಂಗವಾಗುವುದು ಅಂತಂದ್ರ ಅಂತಃಕರಣ ಶುದ್ಧೀಕರಣ ಶುದ್ಧ ಆಗ್ಬೇಕು, ಹೌದಲ್ರಿ? ನಿರ್ಮಲ ಚಿತ್ತ ಸಾಧನೆ. ಮನಸ್ಸು ಗಟ್ಟಿಯಾಗಿ ಈ ಒಂದು ಆಧ್ಯಾತ್ಮ ಸಾಧನೆ ಒಳಗೆ ಉಳಿತು ಅಂತಂದ್ರೆ ಅದು ನಿಶ್ಚಲ ಚಿತ್ತ ಸಾಧನೆ, ನಿರ್ಮಲ ಚಿತ್ತ ಸಾಧನೆ, ನಿಶ್ಚಲ ಚಿತ್ತ ಸಾಧನೆ. ಇದರೊಳಗೆ ಎಲ್ಲ ವೇದಾಂತದೊಳಗೆ ಏನು ಕಲಿತೀರಿ ಅವೇ ಶುದ್ಧೀಕರಣ ಕ್ರಿಯೆಗಳು ಇದರೊಳಗೂ ಬರ್ತವೆ. ಹಿಂಗಾಗಿ ಅಂಗ ಲಿಂಗವಾಗುವುದು. ಮುಂದೆ ಜೀವ ಶಿವನಾಗುವುದು. ಇಲ್ಲಿ ಜೀವ ಶಿವನಾಗುವುದಂದ್ರೆ ಜೀವಭಾವ ಇರುವ ತನಕ ಏನಿರ್ತದ? ಹುಟ್ಟಿದೆ, ಒಂದಿನ ಸಾಯ್ತೀನಿ, ಇಲ್ಲಿ ಬದುಕಲಕತ್ತವನು ನಾನೇ, ಉಪಜೀವನ ಮಾಡ್ಲಕತ್ತವನು ನಾನೇ.
ಏನೆಲ್ಲ ನಾನು ನನ್ನದು, ನಾನು ನನ್ನದು ಅಂತೇಳಿ ಏನೆಲ್ಲ ತ್ಯಾಗ ಮಾಡಿರ್ತಾರಂತ ಮಹಾತ್ಮರು. ಏನೆಲ್ಲ ತ್ಯಾಗ ಮಾಡಿದ್ರು ಸಹಿತ ನಾನು ಒಬ್ಬ ಸನ್ಯಾಸಿ, ನಾನು ಒಬ್ಬ ಸಂತ, ನಾನು ಒಬ್ಬ ಸಾಧು ಅಂತೇಳಿ ಇದು ತ್ಯಾಗ ಮಾಡ್ಲಕ್ಕಾಗಂಗಿಲ್ಲ ಅಂತ. ನೋಡ್ರಿ ಹೆಂಗದು. ಒಬ್ಬ ಸನ್ಯಾಸಿ, ನಾ ಸನ್ಯಾಸಿ ಅನ್ನೋದೇ ಒಂದು ತಪಸ್ವಿ, ಎಲ್ಲ ತ್ಯಾಗ ಮಾಡಿ ಅಡವಿಗೆ ಹೋಗಿ ತಪಸ್ ಮಾಡಿದ್ರು ಸಹಿತ ನಾನೊಬ್ಬ ತಪಸ್ವಿ ಅನ್ನೋದನ್ನು ಒಂದು ತಲೆಗಿರ್ತದಂತ ಅಹಂಕಾರ. ಈಗ ಬ್ರಹ್ಮ ಅಂದ ಕೂಡ್ಲೇನೆ ಆ ಬ್ರಹ್ಮನ ಜೊತೆ ಒಂದು ಇಟ್ಕೊಂಡಿವಿಲ್ಲ, ಅಹಂ ಬ್ರಹ್ಮ. ಶಿವ ನಾನು ಅಂತಂದ್ರ ಶಿವನ ಜೊತೆಗೂ ಅಹಂ ಅಂತ ಇಟ್ಕೊಂಡಿವೇ ಇಲ್ಲ. ಶಿವ ಅಹಂ, ಅಹಂ ಇಟ್ಕೊಂಡೇ ಶಿವ ಆಗದು, ಅಹಂ ಇಟ್ಕೊಂಡೇ ಬ್ರಹ್ಮ ಆಗದು. ಇದೇನದ ಸಾಧಕ ಅವಸ್ಥೆ ಕೊನೆಯ ತುದಿ. ಆದ್ರ ಅದನ್ನ ದಾಟಬೇಕು. ಸಾಧಕ ಅವಸ್ಥೆ ಕೊನೆಯ ತುದಿ ಒಳಗ ಅಹಂ ಕಳ್ಕೊಂಡು ಬರೀ ಶಿವ ಆಗಿ ಉಳಿಬೇಕು, ಅಹಂ ಕಳ್ಕೊಂಡು ಬರೀ ಬ್ರಹ್ಮ ಆಗಿ ಉಳಿಬೇಕು. ವೇದಾಂತ ಸಿದ್ಧಾಂತದೊಳಗೆ ಬ್ರಹ್ಮ ಅಂತಾರ, ಈ ಆಗಮಿಕರ ಸಿದ್ಧಾಂತದೊಳಗ ಶಿವ ಅಂತಾರಷ್ಟೇ. ಶಿವಾಯ ಬ್ರಹ್ಮಣೇ ನಮಃ. ತ್ರೈಲೋಕ್ಯ ಸಂಪದ ಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಇದು ಹೆಂಗ ಹೇಳ್ತಾರ ಅಲ್ಲಿ, ಶಿವ ಅಂದ್ರೆ ಬ್ರಹ್ಮ, ಬ್ರಹ್ಮ ಅಂದ್ರೆ ಶಿವ. ಎಂಥ ಶಿವನನ್ನ ಕುರಿತು ಹೇಳ್ತೀವಿ ಅಲ್ಲಿ ಅಂದ್ರೆ ಸತ್ ಚಿತ್ತಾನಂದ ನಿತ್ಯ ಪರಿಪೂರ್ಣ ರೂಪ ಶಿವ, ಅವನಿಗೆ ಶಿವ ಅಂತೀವಿ ನಾವು ಅಂತ. ಶಿವಾಯ ಬ್ರಹ್ಮಣೇ ನಮಃ. ತ್ರೈಲೋಕ್ಯ ಸಂಪದ ಲೇಖ್ಯ ಸಮುಲ್ಲೇಖನ ವಿತ್ತಾಯ ಅಂತಂದ್ರೆ ಜಗತ್ತಿನೊಳಗೆ ಸತ್ವಗುಣದವರು ಲೋಕ ಒಂದದ, ರಜೋಗುಣದವ್ರದ್ದು ಲೋಕ ಒಂದದ, ತಾಮಸ ಜೀವಿಗಳದು ಒಂದು ಲೋಕ ಅದ. ಅವ್ರ ಲೋಕದ್ದು ಒಂದು ಸಿನಿಮಾ ನಡೆದದ, ಇವ್ರ ಲೋಕದ್ದು ಒಂದು ಸಿನಿಮಾ ನಡೆದದ. ಎಲ್ಲ ಮೂರೂ ಲೋಕದ ಜೀವಿಗಳ ಒಂದೊಂದು ಸಿನಿಮಾ ನಡೆದವ. ಆ ಎಲ್ಲ ಸಿನಿಮಾಕ್ಕ ಹಿಂದ ಆಸರಾಗಿದ್ದೇವದು. ಟಾಕೀಸ್ನೊಳಗೆ ಮುಂಜಾನೆ ತೋರಿಸಿದ್ರ ಮಾರ್ನಿಂಗ್ ಶೋ ಅಂತಾರ, ಮಧ್ಯಾಹ್ನ ತೋರಿಸಿದ್ರ ಮ್ಯಾಟ್ನಿ ಅಂತಾರ, ಸಾಯಂಕಾಲ ಮತ್ತ ಎರಡು ಶೋ ಇರ್ತಾವ, ಒಂದು ಆರು ಗಂಟೆಗೊಂದು, ರಾತ್ರಿ ಒಂಬತ್ತಕ್ಕೊಂದು. ಅವೆಲ್ಲ ಏನದವ, ಈ ಅಷ್ಟು ಶೋಗಳಿಗೆ ಏನು ಸ್ಕ್ರೀನ್ ಬೇರೆ ಬೇರೆ ಇರ್ತದೆ, ಒಂದೇ ಸ್ಕ್ರೀನ್ ಇರ್ತದೆ.
ಒಂದೇ
ಒಂದೇ ಸ್ಕ್ರೀನ್ ಇರ್ತದೆ. ಎಷ್ಟರ ಶೋ ತೋರ್ಸಲ್ರಕ್ಕ ಅವ್ರು. ಹಂಗ ತ್ರೈಲೋಕ್ಯ ಸತ್ವ ರಜ ತಮ ಮತ್ತೇನು ಏನೇನು ಅದಾವ, ಮೂರು ಲೋಕ ಅದಾವ, ಏಳು ಲೋಕ ಅದಾವ, ಹದಿನಾಲ್ಕು ಲೋಕ ಅದಾವ, ಏನೇನೋ ಹೇಳ್ತಿರ್ತಾರ. ಏಸ್ ಲೋಕಗಳು ಯಾಕಿರಲಕ್ಕ, ಎಲ್ಲ ಲೋಕಗಳ ಒಂದು ಇಲ್ಲಿ ಲೀಲೆ ಏನ್ ನಡೆದದ, ಆ ಎಲ್ಲ ಲೀಲೆಗಳಿಗೆ ಬ್ರಹ್ಮ ಏನಾಗ್ಯಾನ, ಶಿವ ಏನಾಗ್ಯಾನ, ತ್ರೈಲೋಕ್ಯ ಸಂ ಸಂಪದಾಲೇಖ್ಯ ಅಂದ್ರೆ ಅದೆಲ್ಲ ಲೀಲೆಗಳಿಗೆ ಸಮುಲ್ಲೇಖನ ಬಿತ್ತಯೆ. ಅವೆಲ್ಲದಕ್ಕೂ ಭಿತ್ತಿ ಯಾರಪ್ಪ ಅಂದ್ರೆ ಪರಮಾತ್ಮ ಎನ್ನುವ ಭಿತ್ತಿ ಮೇಲೆ ಎಲ್ಲರದು ಜೀವನ ನಡೆದು. ಸತ್ವಗುಣದವ್ರದೂ ಜೀವನ ಆ ಭಿತ್ತಿ ಮೇಲೆ ನಡೆದದ, ರಜೋಗುಣದವ್ರ ಜೀವನನು ಆ ಭಿತ್ತಿ ಮೇಲೆ ನಡೆದದ. ತಮೋಗುಣಿಗಳು, ಆಲಸಿಗಳು, ದುಷ್ಟರು, ಅವರು ಅವ್ರನ್ನು ಮತ್ತು ಮುಂದೊಂದಿನ ಉತ್ತಮ ಲೋಕಕ್ಕೆ ಬರೋದಕ್ಕೆ ಮೊದಲು ಹಂಗಾಗಿರ್ತಾರ ಅವರು. ಈಗ ಅಂಗುಲಿಮಾಲ ಕೆಟ್ಟವಿದ್ದ, ಮುಂದೆ ಒಳ್ಳೆ ಇದಕ್ಕೆ ಬಂದ ಇಲ್ಲ, ದಾರಿಗೆ ಬಂದಿಲ್ಲ, ಬುದ್ಧ ಆದ್ನಿಲ್ಲ, ಅವನಿಗೆ ದುಷ್ಟ ದುಷ್ಟ ಅಂತಂದ್ರೆ ಅಂಗುಲಿಮಾಲನ್ ಲೀಲೆಗೂ ಅದೇ ಪರಮಾತ್ಮನೇ ಏನಾಗ್ಯಾನ, ಆಸರಾಗ್ಯಾನ. ಮುಂದೆ ಅವನು ಬುದ್ಧ ಆದ್ಮೇಲೂ ಅದೇ ಪರಮಾತ್ಮನೇ ಆಸರಾಗ್ಯಾನ. ಈ ರೀತಿಯಾಗಿ ಹುಟ್ಟವನು ನಾನು, ಇಲ್ಲಿ ಉಪಜೀವನ ಮಾಡ್ತಕ್ಕಂಥವನು ನಾನು, ಮತ್ತೆ ಇಂಥ ಸತ್ಸಂಗಾದಿಗಳನ್ನು ಮಾಡುವಂಥ ನಿಜ ಜೀವನ ಮಾಡ್ಲಕತ್ತವನು ನಾನು, ಮುಂದೊಂದಿನ ಸಾಯವು ನಾನು, ಮತ್ತೇನ್ ಮಾಡ್ತೀವಿ, ಪಾಪಗಳನ್ನ ಮಾಡೋ ನಾನು, ಪಾಪದ ಫಲ ದುಃಖ ಅನುಭವಿಸೋ ನಾನು, ಏನ್ ಪಾಪ ಮಾಡಿನೋ ಏನೋ ನನಗೆ ದುಃಖ ಆಲಕತ್ತದಂತ ಗೋಳಾಡೋನು ನಾನು, ಪುಣ್ಯ ಮಾಡೋ ನಾನು, ಪುಣ್ಯದ ಸುಖದ ಫಲ ಅನುಭವಿಸೋ ನಾನು. ಹೀಗೆಲ್ಲ ನಾನು ನನ್ನದು, ಇಲ್ಲಿರುವ ಏನು ಲೌಕಿಕ ಭೋಗ ಭಾಗ್ಯಗಳದಾವ ಇವೆಲ್ಲವೂ ನನ್ನವು, ನನ್ನಿಂದ ಸಂಪಾದಿಸಿದ್ದು ಎಲ್ಲ ನಾನು ನನ್ನದು ಅಂತ ಏನಂತೇಳಿ ಇದು ಜೀವಭಾವ, ಇದು ಅಜ್ಞಾನ ಭಾವ. ಇಲ್ಲೇನು ನನ್ನದು ಅನ್ನೋದಿಲ್ಲ, ನಾನು ಅನ್ನೋದಿಲ್ಲ, ಇದೆಲ್ಲ ಲೀಲೆ ಪರಮಾತ್ಮನ ಲೀಲೆ, ಪರಮಾತ್ಮನ ಜಗತ್ತು, ಪರಮಾತ್ಮನಿಗಾಗಿ ಇದೆಲ್ಲ ನಡೆದದ. ಹಿಂಗಾಗಿ ಅದು ನಿಂದಪ್ಪ ನಿಂದಪ್ಪ ಅಂತ ನಂದು ತೆಗೆದು ನಿಂದನ್ನೋದು ಒಂದು ಸ್ಥಿತಿ. ಆ ನಿಂದು ನಂದು ಎರಡೂ ಹೋಗಿ ಅಖಂಡ ಭಾವ ತಾಳದು. ಅಂತ ಒಂದು ಭಾವ ತಾಳೋದಕ್ಕೆ ಏನಂತಾರಂದ್ರೆ ಜೀವ ಶಿವನಾಗುವುದು, ಜೀವ ಶಿವನಾಗುವುದು ಅಂತ. ಇದನ್ನು ಮಾಡಬೇಕಾದ್ರೆ ಅವರು ಅಷ್ಟಾವರಣಗಳು, ಪಂಚಾಚಾರಗಳು, ಶಟಸ್ಥಲಗಳಂತೇಳಿ ಸಾಧನಾ ವಿಧಾನಗಳ ಸೂತ್ರಗಳು ಕೊಟ್ಟಾರ. ಅಷ್ಟಾವರಣದೊಳಗ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಅಂತ ಬರ್ತವ. ಪಂಚಾಚಾರಗಳಲ್ಲಿ ಶಿವಾಚಾರ, ಲಿಂಗಾಚಾರ, ಗಣಾಚಾರ, ಭೃತ್ಯಾಚಾರ, ಶಿವಾಚಾರ, ಲಿಂಗಾಚಾರ, ಗಣಾಚಾರ, ಭೃತ್ಯಾಚಾರ, ಸದಾಚಾರಗಳಂತೇಳಿ ಐದು ಆಚಾರಗಳು ಬರ್ತವ.
ಮತ್ತು ಆಧ್ಯಾತ್ಮಿಕ ಸಾಧನೆ. ಈ ಆಚಾರಗಳೇನದವ ನೈತಿಕತೆಗೆ ಸಂಬಂಧಪಟ್ಟು ಅದವ, ಅಷ್ಟಾವರಣಗಳು ಧಾರ್ಮಿಕತೆಗೆ ಸಂಬಂಧಪಟ್ಟು ಅದವ. ಮುಂದೆ ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟು ಏನದವ ಅಂತಂದ್ರ ಅವು ಆರು: ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ನೀವೇನು ವಿಚಾರ ಸಾಗರ ಓದ್ಲಕತ್ತೀರಿ, ಅದೇನದಂದ್ರ ಈ ಶರಣ ಮತ್ತು ಐಕ್ಯ ಸ್ಥಳದಲ್ಲಿ ಅನುಭವಿಸಬೇಕಾದ ಅದ್ವೈತ ಭಾವ, ಪರಮಾತ್ಮ ಮತ್ತು ಜೀವ ಅಂತ ಎರಡಿಲ್ಲ, ಒಂದೇ ಆದ ಅಂತ. ಅವುಗಳಿಗೆ ಆರಂಭದಲ್ಲಿ ಸಿದ್ಧಿ ಮಾಡ್ಕೋಬೇಕು, ನಮ್ಮೊಳಗಿರುವ ಶುದ್ಧಿಗಳನ್ನು ತಯಾರು ಮಾಡ್ಕೋಬೇಕು. ಅದು ಭಕ್ತ ಸ್ಥಳ ಮಹೇಶ ಸ್ಥಳದೊಳಗ ದ್ವೈತ ಸಿದ್ಧಾಂತ ಹೇಳ್ತಾರ. ಭಕ್ತ ಸ್ಥಳ ಮಹೇಶ ಸ್ಥಳದೊಳಗ ದ್ವೈತ ಸಿದ್ಧಾಂತ, ಪ್ರಸಾದಿ ಪ್ರಾಣಲಿಂಗಿ ಒಳಗ ಏನಾಗ್ತದ ದ್ವೈತಾದ್ವೈತ ಅಂದ್ರೆ ವಿಶಿಷ್ಟಾದ್ವೈತ ಸಿದ್ಧಾಂತ ಹೇಳ್ತಾರೆ. ಮುಂದ ಶರಣ ಮತ್ತು ಐಕ್ಯ ಸ್ಥಳದೊಳಗ ಅದ್ವೈತ ಸಿದ್ಧಾಂತ ಹೇಳ್ತಾರೆ. ನಿಮ್ಮ ವಿಚಾರ ಸಾಗರ ಈ ಒಂದು ವೀರಶೈವ ಲಿಂಗವಂತ ತತ್ವ ವಿಚಾರದ ಒಂದು ಭಾಗ ಅಷ್ಟೇ, ಅಂತಿಮ ಅಂಶ. ಅದಕ್ಕ ಅದಕ್ಕಿಂತ ಮೊದಲ ದ್ವೈತನೂ ನಾವು ಪರ್ಫೆಕ್ಟ್ ಆಗಬೇಕು, ವಿಶಿಷ್ಟಾದ್ವೈತನೂ ಪರ್ಫೆಕ್ಟ್ ಆಗಬೇಕು, ಮತ್ತೆ ಜ್ಞಾನದ ವಿಚಾರಗಳಾದ ಶರಣ ಮತ್ತು ಐಕ್ಯ ಸ್ಥಳದೊಳಗೆ ಅದ್ವೈತನೂ ನಾವು ಪರ್ಫೆಕ್ಟ್ ಆಗಬೇಕು. ಹಂಗಾಗಿ ನಾವು ಈ ಒಂದು ಮುಕ್ತಿಯ ಮಾರ್ಗದಲ್ಲಿ ಸಾಧನೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಇನ್ನೂ ಡೀಟೇಲ್ ಆಗಿ ಮುಂದಿನ ದಿನಮಾನಗಳಲ್ಲಿ ಹೇಳೋಣ. ನಾವು ನೀವೆಲ್ಲರೂ ಸೇರಿ ಈಗ ಪರಮಾನುಭವ ಬೋಧೆ, ಶಂಕರಾನಂದ ಶ್ರೀಗಳ ಪರಮಾನುಭವ ಬೋಧೆ ಕಡೆ ಹೋಗೋಣ, ಲಿಂಕ್ ಚೇಂಜ್ ಮಾಡೋಣ ಅಂತ ಹೇಳೋ ಮೂಲಕ ನನ್ನ ಚಿಂತನವನ್ನು ನಿಮ್ಮೆಲ್ಲರ ಶ್ರೀಪಾದಗಳಿಗೆ ಅರ್ಪಿಸ್ತಿದ್ದೇನೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು, ಎಲ್ಲರಿಗೂ ಶರಣು ಶರಣಾರ್ಥಿ.
ಇದುವರೆಗೂ ವೀರಶೈವ ಲಿಂಗವಂತ ತತ್ವ ವಿಚಾರವನ್ನು ತಿಳಿಸಿಕೊಟ್ಟ ಸದ್ಗುರುಗಳು ಕಣ್ಣು ಶಿವಲಿಂಗ, ಕಿವಿ ಪ್ರಸಾದಲಿಂಗ, ಮೂಗು ಆಚಾರಲಿಂಗ, ನಾಲಿಗೆ ಗುರುಲಿಂಗ, ಚರ್ಮ ಚರಲಿಂಗ ಅಂತ ಹೇಳಿ ತಿಳಿಸಿಕೊಟ್ರು. ಮತ್ತು ಸದ್ಬಳಕೆಯಿಂದ ಅಂಗಗಳು ಲಿಂಗ ಆಗ್ತಾವು, ಮನಸ್ಸು ಮಹಾಲಿಂಗ, ಹಿಂಗ ಆರು ಲಿಂಗಗಳದಾವು, ಷಡ್ಲಿಂಗಗಳು ಅವೇ. ಈ ಷಡಂಗಗಳೇ ಷಡ್ಲಿಂಗಗಳಾಗ್ತಾವು.
ಜೀವ ಶಿವನಾಗೋದನ್ನ ಇದರಲ್ಲಿ ಹೆಂಗ ನಾವು ಬ್ರಹ್ಮ ಆಗ್ತಾನ ಮನುಷ್ಯ ಜೀವ ಹೋಗಿ, ಹಂಗ ಇಲ್ಲಿ ಜೀವ ಶಿವನಾಗುವುದು ಅಂತ ಹೇಳ್ತಾ ಇದ್ದಾರೆ. ನಾನು ನನ್ನದು ಅನ್ನೋದನ್ನ ಈ ಜೀವನ ಒಂದು ಲಕ್ಷಣ ಇರ್ತತಿ. ಬ್ರಹ್ಮ ಶಿವ ಇಬ್ರು ಒಂದೇನೆ. ಶಿವಾಯ ಬ್ರಹ್ಮಣೇ ನಮಃ ಅಂತ ಇದ್ರೊಳಗೆ ಹೇಳ್ಯಾರ. ಅಲ್ಲಿ ವಿಚಾರ ಸಾಗರದೊಳಗ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ಯಾರ. ಈ ಇಂಥ ಒಂದು ಜ್ಞಾನವನ್ನು ನಮ್ಗೆಲ್ಲ ಕೊಟ್ಟ ನೀಡಿದ ಶುದ್ಧ ಬ್ರಹ್ಮನಿಷ್ಠ ಸದ್ಗುರುಗಳಾದ ಶ್ರೀ ಶರಣಬಸವ ಮಹಾಸ್ವಾಮಿಗಳಿಗೆ ಅನಂತ ಧನ್ಯವಾದಗಳು.
ಜೀವ ಶಿವನಾಗುವುದು ಅಂತಂದ್ರೆ ಅಹಂಕಾರ, ನಾನು ನನ್ನದು ಅನ್ನೋದು ಬಿಡಬೇಕು, ಕರ್ತೃತ್ವ ಭೋಕ್ತೃತ್ವ ಬಿಡಬೇಕು, ಹುಟ್ಟು ಸಾವುಗಳ ಭ್ರಮೆ ಬಿಡಬೇಕು, ಬರ್ತೀನಿ ಹೋಗ್ತೀನಿ ಅಂತ ಗಮನ ಗಮನಗಳನ್ನು ಹೋಗ್ಬೇಕು, ಸುಖ ದುಃಖ ಶಿವಭಾವ ಆಗ್ಬೇಕಷ್ಟೆ.
ಇನ್ನು ಮುಂದೆ ಜೀವ ಜೀವಭಾವ ಹೋಗಿ ಶಿವಭಾವ ಆಗೋದು.
ಹ್ಮ್ ಅದೇ ಜೀವ ಶಿವನಾಗುವುದು. ಗಮನ ಗಮನಗಳು, ಹುಟ್ಟಿ ಬರ್ತೀನಿ ಮತ್ತೆ ಸತ್ತು ಹೋಗ್ತೀನಿ, ಇವೆಲ್ಲ ಹೋಗ್ಬೇಕು. ಹಿಂಗೆಲ್ಲ ಜೀವ ಶಿವನಾಗುವುದು. ಇಲ್ಲಿ ಶಿವೋಹಂ ಅಂತಾರ, ಅಲ್ಲಿ ಅಹಂ ಬ್ರಹ್ಮಾಸ್ಮಿ ಅಂತಾರೆ, ಎಲ್ಲ ಒಂದೇ.
ಈಗ ನಾವು ಇಲ್ಲಿ ಮಂಗಲವನ್ನ ಮಾಡಿ ಮುಂದೆ ಪರಮಾನುಭವ ಬೋಧೆಯ ಒಂದು ಜ್ಞಾನ ಪಡೆಯಕ ಹೋಗೋಣ.
ಹ್ಮ್.
ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.